ಆತ್ಮೀಯ ವಿದ್ಯಾರ್ಥಿಗಳೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಿಸಿದ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಕಲಿಕಾ ಬಲವರ್ಧನೆ ಕಲಿಕಾ ಫಲ ನಾಲ್ಕು ರೇಖಾಗಣಿತದ ಮೂಲಭೂತ ಅಂಶಗಳು ಇದರಲ್ಲಿ ಬರುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ಶೀರ್ಷಿಕೆ ನಾಲ್ಕು ರೇಖಾಗಣಿತದ ಮೂಲ ಅಂಶಗಳು. ಕಲಿಕಾ ಫಲ ನಾಲ್ಕು ಜ್ಯಾಮಿತಿಯ ಮೂಲ ಪರಿಕಲ್ಪನೆಗಳಾದ ಬಿಂದು, ರೇಖೆ, ರೇಖಾಖಂಡ, ಕಿರಣ, ಕೋನ, ಆವೃತ್ತ ಮತ್ತು ತೆರೆದ ಆಕೃತಿಗಳು, ತ್ರಿಭುಜ, ಚತುರ್ಭುಜ, ವೃತ್ತಗಳನ್ನು ಪರಿಸರದಲ್ಲಿನ ಆಕೃತಿಗಳ ಸಹಾಯದಿಂದ ವರ್ಣಿಸುವರು. ಕಲಿಕಾ ಫಲದ ವಿವರಣೆ ಈ ರೀತಿ ಇದೆ ನೋಡಿ. ಬಿಂದು, ರೇಖೆ, ರೇಖಾಖಂಡ, ಕಿರಣ, ಕೋನ, ಆವೃತ್ತ ಮತ್ತು ತೆರೆದ ಆಕೃತಿಗಳನ್ನು ಗುರುತಿಸುವೆನು. ಬಿಂದು, ರೇಖೆ, ರೇಖಾಖಂಡ, ಕಿರಣ ಮತ್ತು ಕೋನ ಇವುಗಳು ಒಂದಕ್ಕೊಂದು ಹೇಗೆ ಸಂಬಂಧ ಹೊಂದಿವೆ ಎಂದು ತಿಳಿಯುವರು. ಸುತ್ತಮುತ್ತಲಿನ ಆಕೃತಿಗಳಲ್ಲಿ ತ್ರಿಭುಜ, ಚತುರ್ಭುಜ ಮತ್ತು ವೃತ್ತಾಕಾರಗಳನ್ನು ಗುರುತಿಸುವರು. ಇವುಗಳನ್ನು ಗುರುತಿಸಿ ಲಕ್ಷಣಗಳನ್ನು ಹೇಳುವುದರ ಜೊತೆ ವಿಶೇಷತೆಗಳನ್ನು ಹೇಳುವರು. ಇದು ಕಲಿಕಾ ಫಲದ ವಿವರಣೆ. ನೆಕ್ಸ್ಟ್ ನೋಡಿ, ಚಟುವಟಿಕೆ ಫೋರ್ ಪಾಯಿಂಟ್ ಒನ್ ಕಿರುನಾಟಕ ಮಾಡೋಣ, ಶಿಕ್ಷಕರ ಸಹಾಯ ಪಡೆಯಿರಿ. ಮುಂದಿನ ಕಿರುನಾಟಕ ಓದಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ವಾಕ್ಯಗಳಿಂದ ಭರ್ತಿ ಮಾಡಿ ನಾಟಕ ಪೂರ್ಣಗೊಳಿಸಿ ತರಗತಿಯಲ್ಲಿ ಅಭಿನಯಿಸಿ. ನೋಡಿ, ಪಾತ್ರಗಳು ಯಾವ್ಯಾವು ಅಂದರೆ ಬಿಂದು, ರೇಖಾಖಂಡ, ರೇಖೆ, ಕಿರಣ. ಇವು ಪಾತ್ರಗಳು ವಿದ್ಯಾರ್ಥಿಗಳು ವಹಿಸ್ಕೋಬೇಕು. ತಲೆಯಲ್ಲಿ ಕಿರೀಟವನ್ನು ಧರಿಸ್ಬೇಕಂತ ಕೊಟ್ಟಿದ್ದಾರೆ. ನೋಡಿ, ಫಸ್ಟ್ನೇ ಪಾತ್ರ ಬಿಂದು. ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ನಾಲ್ಕು ಮಂದಿ ಗೆಳೆಯರು ಹೀಗೆ ಸುತ್ತಾಡುತ್ತಾ ನಿಮ್ಮ ತರಗತಿಗೆ ಬಂದೆವು. ಈಗ ನನ್ನ ಪರಿಚಯ ಮಾಡಿಕೊಳ್ಳುತ್ತೇನೆ. ನಾನು ಯಾರು ಅಂತ ಹೇಳುವಿರಾ? ವಿದ್ಯಾರ್ಥಿಗಳು ಸರಿ ಉತ್ತರ ಹೇಳಿದರೆ ಶಬಾಷ್ ಹೇಳಿ. ಬಿಂದು: ನನಗೆ ಉದ್ದವೂ ಇಲ್ಲ, ಗಾತ್ರವೂ ಇಲ್ಲ. ನಾನು ಒಂದು ಸ್ಥಾನವನ್ನು ತೋರಿಸಬಲ್ಲೆ ಅಷ್ಟೇ. ಆಕೃತಿಗಳೆಲ್ಲ ನಾನೇ ಅತ್ಯಂತ ಸಣ್ಣವನು. ಆದರೆ ಎಲ್ಲ ಆಕೃತಿಗಳು ಆಗಿರುವುದು ನನ್ನಿಂದ. ಹಾಗಾದರೆ ನಾನು ಯಾರು? ವಿದ್ಯಾರ್ಥಿ ಒಂದು: ಗೊತ್ತಾಯಿತು, ನೀನು ಬಿಂದು. ಬಿಂದು, ನಿನಗೆ ಗಾತ್ರವೇ ಇಲ್ಲ ಅಂದರೆ ನಿನ್ನನ್ನು ನಾವು ನೋಡುವುದು ಹೇಗೆ? ಬಿಂದು: ನಾನು ಎಲ್ಲೆಲ್ಲೂ ಇರುವೆ. ವಿದ್ಯಾರ್ಥಿ ಎರಡು: ಕಪ್ಪು ಹಲಗೆಯ ಮೇಲೆ ಬಿಂದುಗಳಿಂದ ರೇಖಾಖಂಡವನ್ನು ರಚಿಸಿ. ಓ ಹೀಗಾ? ಬಿಂದು: ಹೌದು, ಸರಿಯಾಗಿ ಗುರುತಿಸಿರುವೆ. ರೇಖಾಖಂಡದ ಮೇಲೆ ಒಂದು ಸ್ಥಳವನ್ನು ಇಂಗ್ಲಿಷ್ ವರ್ಣಮಾಲೆಯ ಯಾವುದಾದರೂ ಒಂದು ಅಕ್ಷರದಿಂದ ಹೆಸರಿಸು.
ವಿದ್ಯಾರ್ಥಿ ಮೂರು, ಎ ಎಂದು ಹೆಸರಿಸುವುದು. ಎ ಬಿಂದು, ಬಿಂದು ಎ. ರೇಖೆ ಇಲ್ಲಿ ಡ್ಯಾಶ್ ಅಂತ ಕೊಟ್ಟು ಬ್ರಾಕೆಟ್ ರೇಖೆಯ ಬಗ್ಗೆ ತಿಳಿಯುವುದರಿಂದ ಹೇಳಬೇಕು. ನಾನು ಯಾರು? ನೋಡಿ, ಈ ರೀತಿ ಬರಿಬೇಕು. ರೇಖೆ ಒಂದು ರೇಖಾಖಂಡವನ್ನು ಎರಡು ಕಡೆ ಅನಂತದವರೆಗೆ ವೃದ್ಧಿಸಿದಾಗ ಉಂಟಾಗುವುದೇ ರೇಖೆ. ವಿದ್ಯಾರ್ಥಿ ನಾಲ್ಕು, ನೀನು ರೇಖೆ, ಸರಳ ರೇಖೆ, ನಿನ್ನನ್ನು ನಾನು ಕಪ್ಪು ಹಲಗೆ ಮೇಲೆ ರಚಿಸುತ್ತೇನೆ. ವಿದ್ಯಾರ್ಥಿ ಐದು, ನಾನು ನಿನ್ನನ್ನು ಹೆಸರಿಸುತ್ತೇನೆ, ನೀನು ರೇಖೆ. ಈ ರೀತಿ ಒಂದು ರೇಖೆಯನ್ನು ಎಳೆದು ಅದಕ್ಕೆ ಎ ಬಿ ಅಂತ ಹೆಸರು ಕೊಡಬೇಕು. ನೆಕ್ಸ್ಟ್ ಕಿರಣ. ವಿದ್ಯಾರ್ಥಿಗಳೇ, ಡ್ಯಾಶ್ ಕೊಟ್ಟು ಕಿರಣದ ಬಗ್ಗೆ ತಿಳಿದ ಹೇಳಬೇಕು. ನನ್ನನ್ನು ಹೇಗೆ ಬೀಳಿಸುತ್ತಾರೆ ತೋರಿಸಿ ನೋಡೋಣ. ನೋಡಿ, ಕಿರಣ ಆದಿ ಬಿಂದುವನ್ನು ಹೊಂದಿದ್ದು ಇನ್ನೊಂದು ಬಿಂದು ಅನಂತದವರೆಗೆ ವೃದ್ಧಿಸಿದಾಗ ಉಂಟಾಗುವುದೇ ಕಿರಣ. ವಿದ್ಯಾರ್ಥಿ ಆರು, ಕಿರಣವನ್ನು ಕಪ್ಪು ಹಲಗೆ ಮೇಲೆ ಬರೆಯುತ್ತಾ ಓ ಹೀಗೆ. ಇದು ನೋಡಿ, ರೇಖೆ ಬರೆಯುತ್ತಾ ಇದನ್ನು ಕಿರಣ ಅಂತ ಹೆಸರಿಸಿ ಎ ಬಿ ಅಂತ ಹೆಸರಿಸಿದ್ದಾರೆ. ನೆಕ್ಸ್ಟ್ ನೋಡಿ, ಕಿರಣ. ಈ ಚಿತ್ರದಲ್ಲಿ ಡ್ಯಾಶು ನನ್ನ ಮೂಲ ಬಿಂದು ಹಾಗೂ ಡ್ಯಾಶ್ ನನ್ನ ಹೆಸರು. ಈ ಚಿತ್ರದಲ್ಲಿ ಎ ಇದು ಕಿರಣದ ಮೂಲ ಬಿಂದು, ಇಲ್ಲಿಂದ ಸ್ಟಾರ್ಟ್ ಆಗಿ ಇದು ಅನಂತದವರೆಗೆ ಹೋಗುತ್ತದೆ. ಅದರ ಹೆಸರು ನನ್ನ ಹೆಸರು ಕಿರಣ ಬಿಂದು. ರೇಖೆ ಖಂಡ, ರೇಖೆ ಮತ್ತು ಕಿರಣ. ಮಕ್ಕಳೇ, ನಿಮ್ಮೊಂದಿಗೆ ಕಳೆದ ಕ್ಷಣಗಳು ಖುಷಿ ನೀಡಿದವು. ಮತ್ತೆ ಸಿಗುತ್ತೇವೆ. ಅಲ್ಲಿಯವರೆಗೂ ನೀವು ನಮ್ಮನ್ನು ನಿಮ್ಮ ಸುತ್ತಮುತ್ತಲು ಎಲ್ಲೆಲ್ಲಿ ನೋಡುವಿರಿ ಎಂದು ನೀಡಿದ ಕೋಷ್ಟಕದಲ್ಲಿ ಪಟ್ಟಿ ಮಾಡಿ. ಧನ್ಯವಾದಗಳು. ನೆಕ್ಸ್ಟ್ ನೋಡಿ, ಚಟುವಟಿಕೆ ನಾಲ್ಕು ಪಾಯಿಂಟ್ ಎರಡು. ತರಗತಿಯಲ್ಲಿನ ವಸ್ತುಗಳನ್ನು ಬಿಂದು, ರೇಖಾಖಂಡ, ಕಿರಣ ಮತ್ತು ರೇಖೆಗಳನ್ನು ಗುರುತಿಸುವುದು. ಇವುಗಳನ್ನು ವ್ಯಾಖ್ಯಾನಿಸಿ. ಉದಾಹರಣೆಗೆ, ಎರಡು ಬಿಂದುಗಳ ನಡುವಿನ ಕನಿಷ್ಠ ದೂರವೇ ರೇಖಾಖಂಡ. ಎರಡು ಬಿಂದುಗಳ ನಡುವಿನ ಕನಿಷ್ಠ ದೂರವೇ ಏನಾಗಿರುತ್ತೆ? ರೇಖಾಖಂಡವಾಗಿರುತ್ತೆ. ನೋಡಿ, ವ್ಯಾಖ್ಯಾನಿಸಿ ಅಂತ ಕೊಟ್ಟಿದ್ದಾರೆ. ಬಿಂದು ಬಿಂದು ಅಂದರೆ ಏನಪ್ಪಾ ಅಂದ್ರೆ ಉದ್ದವೂ ಇಲ್ಲ, ಇದಕ್ಕೆ ಗಾತ್ರವೂ ಇಲ್ಲದೆ ಇರುವ ಬಿಂದು ಸ್ಥಾನವನ್ನು ನಿರ್ಧರಿಸುತ್ತದೆ. ಬಿಂದುಗೆ ಏನಿರಲ್ಲ, ಉದ್ದವೂ ಇರಲ್ಲ, ಗಾತ್ರವೂ ಇರಲ್ಲ, ಇದು ಸ್ಥಾನವನ್ನು ನಿರ್ಧರಿಸುತ್ತದೆ. ಇನ್ನು ರೇಖಾಖಂಡ, ಎರಡು ಬಿಂದುಗಳ ನಡುವಿನ ಕನಿಷ್ಠ ದೂರವನ್ನು ರೇಖಾಖಂಡ ಎನ್ನುತ್ತೇವೆ, ಅಥವಾ ಆದಿ ಮತ್ತು ಅಂತ್ಯ ಬಿಂದುಗಳನ್ನು ಹೊಂದಿರುವುದೇ ರೇಖೆ.
ನೆಕ್ಸ್ಟ್ ಕಿರಣ. ಆದಿಬಿಂದು ಹೊಂದಿದ್ದು ಈ ಬಿಂದುವಿನಿಂದ ಹೊರಟು ಅನಂತದವರೆಗೆ ವೃದ್ಧಿಸಿದ ರೇಖೆಯೇ ಕಿರಣ. ಇನ್ನು ಸರಳ ರೇಖೆ. ಆದಿ ಮತ್ತು ಅಂತ್ಯ ಬಿಂದುಗಳನ್ನು ಹೊಂದದೇ ಇರುವ ಎರಡೂ ಕಡೆ ವೃದ್ಧಿಸಿದಾಗ ಉಂಟಾಗುವುದೇ ಸರಳ ರೇಖೆ. ಈ ರೀತಿ ಬಿಂದು, ರೇಖಾಖಂಡ, ಕಿರಣ, ಸರಳ ರೇಖೆ ಬಗ್ಗೆ ವ್ಯಾಖ್ಯಾನಗಳನ್ನು ಬರೀಬೇಕು. ನೆಕ್ಸ್ಟ್ ಚಟುವಟಿಕೆ ಫೋರ್ ಪಾಯಿಂಟ್ ತ್ರೀ, ದಾರ ತೋರಿದ ದಾರಿ. ನಾಲ್ಕು ಜನ ವಿದ್ಯಾರ್ಥಿಗಳು ದಪ್ಪ ದಾರದ ಸುಮಾರು ಎರಡು ಮೀಟರ್ ಉದ್ದದ ಎರಡು ತುಂಡುಗಳನ್ನು ತೆಗೆದುಕೊಳ್ಳಿ. ಅದನ್ನು ಬಳಸಿ ಛೇದಿಸುವ ರೇಖೆಗಳು ಮತ್ತು ಸಮಾಂತರ ರೇಖೆಗಳನ್ನು ಪ್ರದರ್ಶಿಸಿ. ಅದನ್ನು ಬಳಸಿ ಛೇದಿಸುವ ರೇಖೆಗಳು ಮತ್ತು ಸಮಾಂತರ ರೇಖೆಗಳನ್ನು ಪ್ರದರ್ಶಿಸಿ. ನೋಡಿ, ವಿದ್ಯಾರ್ಥಿ ಒಂದು, ವಿದ್ಯಾರ್ಥಿ ಎರಡು, ವಿದ್ಯಾರ್ಥಿ ಮೂರು, ವಿದ್ಯಾರ್ಥಿ ನಾಲ್ಕು, ವಿದ್ಯಾರ್ಥಿ ಒಂದು, ವಿದ್ಯಾರ್ಥಿ ಎರಡು ಕೂಡಿ ಈ ರೀತಿ ರೇಖೆಯನ್ನು ಮಾಡಿದ್ದಾರೆ. ಇನ್ನು ಈ ರೀತಿ ರೇಖೆಗಳಿಗೆ ಇವು ಇಂಥ ರೇಖೆಗಳಿಗೆ ನಾವು ಏನಂತ ಕರಿತೀವಿ? ಸಮಾಂತರ ರೇಖೆಗಳಂತ ಕರಿತೀವಿ. ಇನ್ನು ನೋಡಿ, ಇಲ್ಲೊಂದು ರೀತಿ ರೇಖೆಗಳನ್ನು ಎರಡು ಮೀಟರ್ ಉದ್ದದ ಎರಡು ತುಂಡುಗಳನ್ನು ತೆಗೆದುಕೊಂಡು ಈ ರೀತಿ ಮಾಡಿದಾಗ ಇವು ಒಂದರ ಮೇಲೊಂದು ಬಂದಿರೋದರಿಂದ ಇವುಗಳನ್ನು ಏನಂತ ಕರಿತೀವಿ? ಛೇದಿಸುವ ರೇಖೆಗಳಂತ ಕರಿತೀವಿ. ನೆಕ್ಸ್ಟ್ ನೋಡಿ, ಚಟುವಟಿಕೆ ನಾಲ್ಕು ಪಾಯಿಂಟ್ ನಾಲ್ಕು, ಆವೃತ ವಕ್ರರೇಖೆ ನದಿ ದಡ ಆಟ. ಒಂದು, ಶಿಕ್ಷಕರೊಂದಿಗೆ ಮೈದಾನಕ್ಕೆ ಹೋಗಿ ಮೈದಾನದಲ್ಲಿ ವಿವಿಧ ಆವೃತ ಮತ್ತು ತೆರೆದ ವಕ್ರರೇಖೆಗಳನ್ನು ಎಳೆಯಿರಿ. ಹಾಗೆ ಸರಳ ವಕ್ರರೇಖೆ ಮತ್ತು ಸರಳವಲ್ಲದ ವಕ್ರರೇಖೆಗಳನ್ನು ಎಳೆಯಿರಿ. ಆವೃತ ವಕ್ರರೇಖೆಯ ಒಳಭಾಗ, ವಕ್ರರೇಖೆಯ ಸೀಮೆ, ವಕ್ರರೇಖೆಯ ಹೊರಭಾಗ ಎಂಬ ಮೂರು ಭಾಗಗಳನ್ನು ತೋರಿಸಿ ವಿದ್ಯಾರ್ಥಿಗಳು ವಕ್ರರೇಖೆಯ ಮೇಲೆ ನಿಲ್ಲಿ, ನಂತರ ನದಿ ದಡ ಆಟ ಆಡುವುದು. ಶಿಕ್ಷಕರ ಸಹಾಯ ಪಡೆಯಿರಿ. ನೆಕ್ಸ್ಟ್ ನೋಡಿ, ಚಟುವಟಿಕೆ ನಾಲ್ಕು ಪಾಯಿಂಟ್ ಐದು, ಕನ್ನಡ ವರ್ಣಮಾಲೆಯ ಸ್ವರಾಕ್ಷರಗಳನ್ನು ಮುಂದಿನ ಪಟ್ಟಿಯಂತೆ ವರ್ಗೀಕರಿಸಿ. ಸರಳ ವಕ್ರರೇಖೆಗಳು, ಕನ್ನಡ ವರ್ಣಮಾಲೆಯಲ್ಲಿ ಸರಳ ವಕ್ರರೇಖೆಗಳು ಯಾವ್ಯಾವ ಬರುತ್ತವೆ ಅಂದರೆ ಅ, ಉ, ಊ, ಎ, ಎ, ಓ, ಓ, ಔ ಇವೆಲ್ಲ ಸರಳ ವಕ್ರರೇಖೆಗಳಲ್ಲಿ ಬರುತ್ತೆ. ಇನ್ನು ಸರಳವಲ್ಲದ ವಕ್ರರೇಖೆಗಳು ಇ, ಈ, ರು ಇವು ಸರಳವಲ್ಲದ ವಕ್ರರೇಖೆಗಳು. ನೆಕ್ಸ್ಟ್ ನೋಡಿ, ಚಟುವಟಿಕೆ ನಾಲ್ಕು ಪಾಯಿಂಟ್ ಆರು, ಬಹುಭುಜಾಕೃತಿ ರಚನೆ. ಬೆಂಕಿ ಕಡ್ಡಿ, ತೆಂಗಿನ ಪೊರಕೆ ಕಡ್ಡಿ, ಹಲ್ಲು ಉಜ್ಜುವ ಕಡ್ಡಿ, ಕಿವಿ ಕಡ್ಡಿ ಅಥವಾ ಕಡ್ಡಿ ಮತ್ತು ಸೈಕಲ್ನ ವಾಲ್ಟ್ಯೂಬ್ ಬಳಸಿ ವಿವಿಧ ಬಹುಭುಜಾಕೃತಿಗಳನ್ನು ರಚಿಸಿ ಅವುಗಳಲ್ಲಿ ಒಂದಾದ ತ್ರಿಭುಜದ ಶೃಂಗಗಳನ್ನು ಒತ್ತಿ ಹಾಗೆ ಬೇರೆ ಆಕೃತಿಗಳ ಶೃಂಗಗಳನ್ನು ಒತ್ತಿ ಏನು ವ್ಯತ್ಯಾಸ ಗಮನಿಸುವಿರಿ.
ನೋಡಿ, ಈ ರೀತಿ ಬೆಂಕಿ ಕಡ್ಡಿ ಆಗಿರ್ಬೋದು, ತೆಂಗಿನ ಪೊರಕೆ, ಹಲ್ಲುಜ್ಜುವ ಕಡ್ಡಿ, ಕಿವಿ ಕಡ್ಡಿ ಮುಂತಾದ ಯಾವುದಾದ್ರೂ ಒಂದು ಕಡ್ಡಿ ಸೈಕಲ್ನ ಟ್ಯೂಬನ್ನು ಬಳಸಿ ಈ ರೀತಿ ವಿ ಬಹುಭುಜಾಕೃತಿಯನ್ನು ರಚಿಸಬೇಕು. ಬಹುಭುಜಾಕೃತಿ ಅಂದ್ರೆ ವಿವಿಧ ಭುಜಗಳನ್ನು ಹೊಂದಿದ್ದು. ಇಲ್ಲಿ ನೋಡಿ, ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಈ ರೀತಿ ಭುಜಾಕೃತಿಗಳನ್ನು ಹೊಂದಿದ್ರೆ ಅದನ್ನು ಬಹುಭುಜಾಕೃತಿಗಳಂತ ಕರಿತೀವಿ. ಇನ್ನು ಮೂರು ಭುಜಗಳನ್ನು ಹೊಂದಿದ್ರೆ ತ್ರಿಭುಜಾಕೃತಿ. ನೋಡಿ, ಈಗ ವಿದ್ಯುತ್ ಪ್ರಸರಣಕ್ಕೆ ಅಥವಾ ಸೇತುವೆಗಳಿಗೆ ಬಳಸುವ ಕಂಬಗಳಲ್ಲಿ ತ್ರಿಭುಜಾಕಾರದ ಅಳವಡಿಕೆ ಇರುತ್ತದೆ ಏಕೆ? ನೋಡಿ, ಇಲ್ಲಿ ಈ ರೀತಿ ತ್ರಿಭುಜ ಆಕಾರದ ಅಳವಡಿಕೆ ಇರುತ್ತದೆ ಏಕೆ ಅಪ್ಪ ಅಂತಂದ್ರೆ, ಈ ರೀತಿ ನಾವು ಕಂಬಗಳ ಅಥವಾ ರಚಿಸಿ ಕಂಬಗಳಾಗಿರ್ಬೋದು ಅಥವಾ ಸೇತುವೆಗಳನ್ನು ಕಟ್ಟಿದಾಗ ಇವುಗಳ ಮೇಲೆ ಯಾವುದೇ ರೀತಿ ಭಾರ ಬಿದ್ದರೆ ಅದು ಬಾಗುವುದಿಲ್ಲ. ಆದ್ದರಿಂದ ಅದನ್ನು ತ್ರಿಭುಜ ಆಕಾರದಲ್ಲಿ ಅಳವಡಿಕೆ ಮಾಡಿರುತ್ತಾರೆ. ಈ ರೀತಿ ವಿವರಣೆಯನ್ನು ನಾವು ಕೊಡಬೇಕಾಗುತ್ತೆ. ನೆಕ್ಸ್ಟ್ ನೋಡಿ, ಚಟುವಟಿಕೆ ನಾಲ್ಕು ಪಾಯಿಂಟ್ ಏಳು ಮುಮ್ಮೂಲೆ ಪಟ್ಟಿಗಳಿಂದ ರಚನೆ. ಜ್ಯಾಮಿತಿ ಪೆಟ್ಟಿಗೆಯ ಮುಮ್ಮೂಲೆ ಪಟ್ಟಿಗೆಗಳಿಂದ ಇವುಗಳನ್ನು ರಚಿಸಿ. ಇನ್ನು ಸಮಾಂತರ ರೇಖೆಗಳು. ಸಮಾಂತರ ರೇಖೆಗಳನ್ನು ದೈನಂದಿನ ಜೀವನದಲ್ಲಿ ಎಲ್ಲೆಲ್ಲಿ ಕಾಣುವಿರಿ? ನೋಡಿ, ಬಾಗಿಲಿನ ತೋಳುಗಳಲ್ಲಿ ಈ ರೀತಿ ಬಾಗಿಲಿನ ತೋಳುಗಳಲ್ಲಿ ಸಮಾಂತರ ರೇಖೆಗಳಿರುತ್ತೆ. ಇನ್ನು ರಾಡುಗಳು ಆಗಿರ್ಬೋದು, ಕಿಟಕಿ ಆಗಿರ್ಬೋದು, ರೈಲ್ವೆ ಹಳಿಗಳು, ಹೀಗೆ ನಾವು ದಿನನಿತ್ಯ ಜೀವನದಲ್ಲಿ ಸಮಾಂತರ ರೇಖೆಗಳನ್ನು ನೋಡುತ್ತೇವೆ. ತ್ರಿಭುಜಗಳು, ಇದು ಕೋನಗಳು. ಇಲ್ಲಿ ನೋಡಿ, ಒಂದನೇದು ಈ ರೀತಿ ಎ ಬಿ ಸಿ ಮೂರು ಈ ರೀತಿ ತ್ರಿಭುಜಗಳನ್ನು ರಚಿಸಬೇಕು. ಇಲ್ಲಿ ನೋಡಿ, ನೈಂಟಿ ಡಿಗ್ರಿ ಕೋನವನ್ನು ಈ ರೀತಿ ರಚಿಸೋದು. ಇನ್ನು ನಲವತ್ತೈದು ಡಿಗ್ರಿ ಕೋನ, ಇದು ಒಂದು, ಎರಡು, ಮೂರು, ನಾಲ್ಕು ಈ ರೀತಿ ನೈಂಟಿ ಡಿಗ್ರಿ, ನಲವತ್ತೈದು ಡಿಗ್ರಿ, ಅರವತ್ತು ಡಿಗ್ರಿ, ಮೂವತ್ತು ಡಿಗ್ರಿ ಕೋನಗಳನ್ನು ನೀವು ರಚಿಸಬೇಕು. ಕೋನ ಮಾಪಕದ ಮೂಲಕ ರಚಿಸಿ. ನೆಕ್ಸ್ಟ್ ಕೋನಗಳನ್ನು ಹೆಸರಿಸಿ. ಕೋನಗಳನ್ನು ಮೂರು ಅಕ್ಷರಗಳಿಂದ ಸೂಚಿಸಬೇಕು ಏಕೆ? ಚಿತ್ರದ ಸಹಾಯದಿಂದ ವಿವರಿಸಿ. ಇಲ್ಲಿ ನೋಡಿ, ಓ ಇದು ಬಿಂದು, ಎ ಬಿ ಸಿ ಈ ರೀತಿ ಕೋನಗಳನ್ನು ಹೆಸರಿಸಿ. ಕೋನ ಎ ಒ ಬಿ, ಕೋನ ಎ ಒ ಬಿ ಇಲ್ಲೊಂದು ಕೋನ ಆಗುತ್ತೆ. ಇನ್ನು ಕೋನ ಬಿ ಒ ಸಿ, ಇನ್ನು ಮೂರನೇದು ಕೋನ ಎ ಒ ಸಿ. ಈ ರೀತಿ ಕೋನಗಳನ್ನು ಹೆಸರಿಸಬೇಕು. ನೆಕ್ಸ್ಟ್ ನೋಡಿ, ಚಿತ್ರ ಫೋರ್ ಪಾಯಿಂಟ್ ಫೋರ್ನಲ್ಲಿ ಕೋನಗಳನ್ನು ಹೆಸರಿಸಿ. ಚಟುವಟಿಕೆ ನಾಲ್ಕು ಪಾಯಿಂಟ್ ಎಂಟು ಕೋನಗಳನ್ನು ಅರ್ಥೈಸುವುದು.
ಕೋನಗಳನ್ನು ಅರ್ಥೈಸೋದಂದರೆ ಇಲ್ಲಿ ಯಾವುದಾದ್ರೂ ನಾವು ಎ ಬಿ ಸಿ ಡಿಯಲ್ಲಿ ಯಾವುದಾದ್ರೂ ಹೆಸರನ್ನು ಕೊಟ್ಕೋಬೋದು. ಇಲ್ಲಿ ನಾ ಏನಂತ ಕೊಟ್ಟಿದ್ದೀನಿ, ಎ ಬಿ ಸಿ ಅಂತ ಕೊಟ್ಟಿದ್ದೇನೆ. ಇ ಒ ಎ ಒ ಬಿ, ಇನ್ನು ನೋಡಿ ಪಿ ಕ್ಯೂ ಆರ್. ಸರಿಯಾದ ವಾಕ್ಯಕ್ಕೆ ರೈಟ್ ಹಾಕಿ. ಚಿತ್ರದ ಫೋರ್ ಪಾಯಿಂಟ್ ಫೈವ್ನ ಕೋನದ ಅಳತೆಯು ಚಿತ್ರ ನಾಲ್ಕು ಪಾಯಿಂಟ್ ಆರರ ಕೋನದ ಅಳತೆಗಿಂತ ದೊಡ್ಡದು. ಇಲ್ಲ, ಎರಡು ಸಮಾಂತರವಾಗಿವೆ. ಚಿತ್ರ ನಾಲ್ಕು ಪಾಯಿಂಟ್ ಐದರ ಕೋನದ ಅಳತೆಯು ಚಿತ್ರ ನಾಲ್ಕು ಪಾಯಿಂಟ್ ಆರರ ಕೋನದ ಅಳತೆಗೆ ಸಮ. ಇದಕ್ಕೆ ರೈಟ್ ಅಂತ ಹಾಕಬೇಕು. ಏಕೆ ವಿವರಿಸಿ. A O B is equal to P Q R ಆಗಿದೆ. ಅಳತೆ ಮಾಡಿದಾಗ ಎರಡೂ ಕೋನಗಳು ಸಮವಾಗಿವೆ. ಚಿತ್ರ ಸಣ್ಣದಿರ್ಬೋದು, ಆದರೆ ಕೋನಗಳು ಮಾತ್ರ ಒಂದೇ ಅಳತೆಯ ಕೋನಗಳು ಆಗಿವೆ. ಕೋನ ಎ ಒ ಬಿ, ಕೋನ ಪಿ ಕ್ಯೂ ಆರ್ ಎರಡು ಅಳತೆ ಮಾಡಿದಾಗ ಎರಡೂ ಕೋನಗಳು ಸಮನಾಗಿವೆ ಅಂತ ಬರಿಬೇಕು. ನೆಕ್ಸ್ಟ್ ನೋಡಿ, ಚಟುವಟಿಕೆ ನಾಲ್ಕು ಪಾಯಿಂಟ್ ಒಂಬತ್ತು, ಆಟದೊಂದಿಗೆ ಪಾಠ. ಚಿತ್ರ ನಾಲ್ಕು ಪಾಯಿಂಟ್ ಏಳರಲ್ಲಿ ಶಾಟ್ಪುಟ್ ಅಂಕ ಆಟದ ಅಂಕಣವನ್ನು ತೋರಿಸಿದೆ. ಆಟಗಾರನು ಎಸೆದ ಶಾಟ್ಪುಟ್ ಸರಿಯಾದ ಎಸೆತ ಆಗಬೇಕಾದರೆ ಗುಂಡು ಬೀಳಬೇಕಾದ ಪ್ರದೇಶವನ್ನು ಬಣ್ಣ ಹಾಕಿ. ನೋಡಿ, ಶಾಟ್ಪುಟ್ ಎಸಿಬೇಕಾದ್ರೆ ಇಲ್ಲಿ ನಿಂತ್ಕೊಂಡು ಇಲ್ಲಿ ಎಸೆದ್ರೆ ಇಲ್ಲಾದರೂ ಬೀಳ್ಬೋದು, ಅದು ಇಲ್ಲಿ ಬೀಳ್ಬೋದು, ಇಲ್ಲಿ ಬೀಳ್ಬೋದು, ಇಲ್ಲಿ ಬೀಳ್ಬೋದು, ಇಲ್ಲಿ ಬೀಳ್ಬೋದು. ಎಲ್ಲೆಲ್ಲಿ ಬೀಳುತ್ತೋ ಅಲ್ಲಲ್ಲಿ ನಾವು ಬೀಳುತ್ತೆ ಅನಿಸುತ್ತೆ, ಅಲ್ಲಲ್ಲಿ ಈ ಕಲರನ್ನು ಹೆಸರಿಸಿ ಕಲರನ್ನು ಹಾಕಬೇಕು. ನೆಕ್ಸ್ಟ್ ಚಟುವಟಿಕೆ ನಾಲ್ಕು ಪಾಯಿಂಟ್ ಹತ್ತು, ಎರಡು ಬಣ್ಣದ ಹಾಳೆಗಳನ್ನು ತೆಗೆದುಕೊಳ್ಳಿ. ಒಂದೇ ಅಳತೆಯ ವೃತ್ತಾಕಾರದಲ್ಲಿ ಕತ್ತರಿಸಿ. ಎರಡು ವೃತ್ತಗಳು ತ್ರಿಜ್ಯದ ಮೂಲದ ಕೇಂದ್ರದವರೆಗೆ ಕತ್ತರಿಸಿ. ನಂತರ ಒಂದರಲ್ಲಿ ಇನ್ನೊಂದನ್ನು ತ್ರಿಜ್ಯದ ಅಂಚಿನಲ್ಲಿ ಸೇರಿಸಿ. ಇದರಲ್ಲಿ ತ್ರಿಜ್ಯ, ವ್ಯಾಸ, ತ್ರಿಜ್ಯಾಂತರ ಖಂಡ ಮತ್ತು ವೃತ್ತಖಂಡಗಳನ್ನು ತೋರಿಸಿ. ಬಣ್ಣದ ಹಾಳೆಗಳನ್ನು ತಗೊಂಡು ಈ ರೀತಿ ವೃತ್ತಾಕಾರವಾಗಿ ಅದನ್ನು ಕತ್ತರಿಸಬೇಕು. ಆಗ ಎರಡೂ ತ್ರಿ ವೃತ್ತಗಳ ತ್ರಿಜ್ಯದ ಮೂಲಕ ಕೇಂದ್ರದವರೆಗೆ ಇಲ್ಲಿವರೆಗೆ ಕತ್ತರಿಸಬೇಕು. ನಂತರ ಒಂದರಲ್ಲಿ ಇನ್ನೊಂದನ್ನು ಸೇರಿಸಿ, ಈ ರೀತಿ ಒಂದರಲ್ಲಿ ಇನ್ನೊಂದನ್ನು ಸೇರಿಸಿ ಅದರಲ್ಲಿ ತ್ರಿಜ್ಯ, ವ್ಯಾಸ, ತ್ರಿಜ್ಯಾಂತರ ಖಂಡ ಮತ್ತು ವೃತ್ತಖಂಡಗಳನ್ನು ತೋರಿಸಿ. ಇದು ವೃತ್ತಖಂಡ, ಇದು ತ್ರಿಜ್ಯಾಂತರ ಖಂಡ, ಇದು ತ್ರಿಜ್ಯ. ಈ ರೀತಿ ಇವುಗಳನ್ನು ಹೆಸರಿಸಬೇಕು. ನೆಕ್ಸ್ಟ್ ನೋಡಿ, ಚಟುವಟಿಕೆ ನಾಲ್ಕು ಪಾಯಿಂಟ್ ಹನ್ನೊಂದು, ಕಾಗದ ಮಡಿಚಿ ದೋಣಿ ಮಾಡಿ.
ನಿನ್ನ ಸಹಪಾಠಿಯ ಪೋಷಕರ ಇಲ್ಲವೇ ಶಿಕ್ಷಕರ ಸಹಾಯ ಪಡೆದುಕೋ. ನಂತರ ದೋಣಿಯನ್ನು ಬಿಚ್ಚಿ ಅದರಲ್ಲಿ ಉಂಟಾದ ಬಿಂದು, ರೇಖಾಖಂಡಗಳು, ತ್ರಿಭುಜ, ಚತುರ್ಭುಜ, ಸಮಾಂತರ ರೇಖೆ ಇತ್ಯಾದಿಗಳನ್ನು ಗುರುತಿಸು. ನಾನೇನು ಕಲಿತೆ? ಸ್ತರ ಒಂದು, ಬಿಂದು, ರೇಖೆ, ರೇಖಾಖಂಡ, ಕಿರಣ, ತ್ರಿಭುಜ ಮುಂತಾದ ಮೂಲಭೂತ ಅಂಶಗಳನ್ನು ಗುರುತಿಸಬಲ್ಲೆ. ನೀವು ಗುರುತಿಸುವವರಾದರೆ ರೈಟ್ ಅಂತ ಹಾಕಿ. ಈ ಚಿತ್ರದಲ್ಲಿ ಕಾಣುತ್ತಿರುವ ರೇಖಾಖಂಡಗಳ ಸಂಖ್ಯೆ ಎಷ್ಟು? ನೋಡಿ, ರೇಖಾಖಂಡಗಳ ಸಂಖ್ಯೆ ಎಣಿಸಿದಾಗ ನೋಡಿ, ಒಂದು ಸಾರಿ ಒಂದು ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಅಷ್ಟು ಎಷ್ಟು ರೇಖಾಖಂಡಗಳು ನಮ್ಮ ಕಣ್ಣಿಗೆ ಕಾಣಿಸುತ್ತಿವೆ? ಒಂಬತ್ತು ರೇಖಾಖಂಡಗಳು. ಇನ್ನು ಈ ಚಿತ್ರದಲ್ಲಿ ಎಷ್ಟು ಚತುರ್ಭುಜಗಳು ಕಾಣುತ್ತಿವೆ? ಒಂದು, ಎರಡು, ಮೂರು. ಮೂರು ಚತುರ್ಭುಜಗಳು ಕಾಣುತ್ತಿವೆ. ಸ್ತರ ಎರಡು, ಬಿಂದು, ರೇಖೆ, ರೇಖಾಖಂಡ, ಕಿರಣ, ಚಿತ್ರ ಸಾರಿ ತ್ರಿಭುಜ ಮುಂತಾದ ಮೂಲಭೂತ ಅಂಶಗಳನ್ನು ಸಂಬಂಧಿಸಿದ ರೇಖಾಗಣಿತದ ಸಂಕೇತ ಬಳಸಿ ಹೆಸರಿಸಬಲ್ಲೆ. ಹೌದಂತ ಆದರೆ ಹೌದು ಅಂತ ಹಾಕಿ. ಫಸ್ಟ್ ಒನ್ ನೋಡಿ, ಈ ಚಿತ್ರದಲ್ಲಿನ ಕಿರಣಗಳನ್ನು ಹೆಸರಿಸಿ. ಇದಕ್ಕೆ ನಾವೇ ಎಂದ ಹೆಸರನ್ನು ಕೊಡಬೇಕು. ಎ ಬಿ ಸಿ ಡಿ ಅಂತ ಕೊಟ್ಟಿದ್ದೇನೆ. ರೇಖಾ ಕಿರಣಗಳು ಇಲ್ಲಿ ಯಾವ್ಯಾವ ಅಂದರೆ ಡಿ ಎ ಇದು ಒಂದು ಕಿರಣ, ಇನ್ನು ಡಿ ಬಿ ಇದೊಂದು ಕಿರಣ, ಇನ್ನು ಡಿ ಮತ್ತು ಸಿ ಇದೊಂದು ಕಿರಣ. ಈ ರೀತಿ D A, D B, D C ಈ ಥರ ಕಿರಣಗಳನ್ನು ಹೆಸರಿಸಬೇಕು. ಎರಡನೇದು, ಈ ಕಿರಣಗಳ ಮೂಲ ಬಿಂದು ಯಾವುದು? ನೋಡಿ, ಡಿ ಇದರ ಮೂಲ ಬಿಂದು. ನೋಡಿ, ಮೂರು ಕಿರಣಗಳಿಗೆ ಒಂದೇ ಬಿಂದು ಇದೆ. ಇಲ್ಲಿ ಬಿಂದು ಎಲ್ಲ ಇದೇ ಮುಖಾಂತರ ಹಾದು ಹೋಗಿರೋದು. ಇದರ ಮೂಲ ಬಿಂದು ಯಾವುದು? ಡಿ. ನೆಕ್ಸ್ಟ್ ನೋಡಿ, ಸ್ತರ ಮೂರು, ರೇಖಾಗಣಿತದ ಮೂಲಭೂತ ಅಂಶಗಳ ಲಕ್ಷಣಗಳನ್ನು ಪಟ್ಟಿ ಮಾಡಬಲ್ಲೆ. ಹೌದು ಅಂತ ಆದರೆ ಹೌದು ಅಂತ ಹಾಕಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕಿ. ಫಸ್ಟ್ನೇದು ಒಂದು, ಕನಿಷ್ಠ ಸಂಖ್ಯೆಯ ಬಾಹುಗಳನ್ನೊಳಗೊಂಡ ಬಹುಭುಜಾಕೃತಿ ಯಾವುದು? ಕನಿಷ್ಠ ಸಂಖ್ಯೆಯ ಬಾಹುಗಳನ್ನು ಒಳಗೊಂಡ ಬಹುಭುಜಾಕೃತಿ ಯಾವುದಂದರೆ ತ್ರಿಭುಜ. ತ್ರಿಭುಜ ಇದು ಕನಿಷ್ಠ ಸಂಖ್ಯೆಯ ಬಾಹುಗಳನ್ನು ಒಳಗೊಂಡ ಬಹುಭುಜಾಕೃತಿ. ಇನ್ನು ಎರಡು, ಇವುಗಳ ಲಕ್ಷಣ ಬರೆಯಿರಿ. ಫಸ್ಟ್ನೇದು ರೇಖೆ.
ಫಸ್ಟ್ ಒನ್ ಲಕ್ಷಣ ನೋಡಿ, ಅನಂತದವರೆಗೆ ಇರುತ್ತದೆ, ಎರಡೂ ಕಡೆ ವೃದ್ಧಿಸಬಹುದು. ನೋಡಿ, ಈ ರೀತಿ ಒಂದು ರೇಖೆಯನ್ನು ನಾವು ಹೊಡೆದ್ರೆ ಇದು ಅನಂತದವರೆಗೆ ಎಲ್ಲಿವರೆಗೂ ಬೇಕಾದರೂ ನಾವು ಹೊಡಿತಾ ಹೋಗಬೇಕು, ರೇಖೆಯನ್ನು ಎಳಿತಾ ಎಳಿಬೋದು. ಅದು ಈ ಕಡೆನೂ ನಾವು ಹೆಚ್ಚಿಗೆ ಮಾಡ್ತಾ ಹೋಗ್ಬೋದು, ಈ ಕಡೆನೂ ಹೆಚ್ಚಿಗೆ ಮಾಡ್ತಾ ಹೋಗ್ಬೋದು. ಇನ್ನು ಬಿಂದುಗಳನ್ನು ಸೇರಿಸಿದಾಗ ಉಂಟಾಗುತ್ತದೆ. ಹೀಗೆ ಒಂದೊಂದೊಂದೊಂದೊಂದೊಂದು ಬಿಂದುಗಳು ಸೇರಿಕೊಂಡು ಒಂದು ರೇಖೆ ಉಂಟಾಗುತ್ತದೆ. ಇನ್ನು ಸರಳ ರೇಖೆ, ಆವೃತ ರೇಖೆ ಇವೆ. ಇವು ರೇಖೆಯ ಲಕ್ಷಣಗಳು. ಇನ್ನು ಬಿಂದುವಿನ ಲಕ್ಷಣಗಳು, ಒಂದೇ ಒಂದು ಚುಕ್ಕಿ. ಬಿಂದು ಅಂದರೆ ಈ ರೀತಿ ಒಂದು ಚುಕ್ಕಿ, ಇದು ಉದ್ದನೂ ಇರಲ್ಲ, ಇದಕ್ಕೆ ಗಾತ್ರ ಇಲ್ಲದೆ ಇರುವುದು. ಅದನ್ನು ನಾವು ಏನಂತ ಕರಿತೀವಿ? ಬಿಂದು. ಇನ್ನು ತ್ರಿಭುಜದ ಲಕ್ಷಣಗಳು, ಮೂರು ರೇಖಾಖಂಡಗಳಿಂದ ಆವೃತವಾದ ಆಕೃತಿ, ಮೂರು ಬಾಹುಗಳು, ಮೂರು ಕೋನಗಳು, ಮೂರು ಶೃಂಗಗಳಿರುತ್ತವೆ. ಮೂರು ಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿಗೆ ಸಮ. ನೋಡಿ, ಇದು ಒಂದು ತ್ರಿಭುಜ. ಇಲ್ಲಿ ನೋಡಿ, ಮೂರು ರೇಖಾಖಂಡಗಳು, ಒಂದು, ಎರಡು, ಮೂರು ರೇಖಾಖಂಡಗಳು, ಮೂರು ರೇಖಾಖಂಡಗಳಿಂದ ಆವೃತವಾದ ಒಂದು ಮೂರು ಬಾಹುಗಳು, ಇಲ್ಲೊಂದಿರುತ್ತೆ, ಇಲ್ಲೊಂದಿರುತ್ತೆ, ಇಲ್ಲೊಂದಿರುತ್ತೆ. ಮೂರು ಬಾಹುಗಳು ಮತ್ತು ಮೂರು ಕೋನಗಳು, ಮೂರು ಶೃಂಗಗಳಿಗೆ ಶೃಂಗಗಳಿರುತ್ತವೆ. ಮೂರು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮ. ಇದು ತ್ರಿಭುಜದ ಲಕ್ಷಣಗಳು. ನೆಕ್ಸ್ಟ್ ನೋಡಿ, ಸ್ತರ ನಾಲ್ಕು, ಬಿಂದು, ರೇಖೆ, ರೇಖಾಖಂಡ, ಕಿರಣ, ತ್ರಿಭುಜ ಮುಂತಾದ ಮೂಲಭೂತ ಅಂಶಗಳ ವಿಶೇಷಗಳನ್ನು ವರ್ಣಿಸಬಲ್ಲೆ. ಹೌದು. ನೋಡಿ, ಬಿಂದು ಎಷ್ಟು ಚಿಕ್ಕದು? ಎರಡು. ರೇಖೆ ಎಷ್ಟು ತೆಳುವು? ಮೂರು. ಅತ್ಯಂತ ಸುಂದರ ಆಕೃತಿ ಸಮರ್ಥಿಸಿ. ರೇಖಾಗಣಿತದ ಮೂಲಭೂತ ಅಂಶಗಳು ಪಾಠದ ಸಮಯದ ವಿಡಿಯೋ ನೋಡಲು ಇಲ್ಲಿ ಕೊಟ್ಟಿರುವ ಕ್ಯೂ ಆರ್ ಕೋಡನ್ನು ನೀವು ಸ್ಕ್ಯಾನ್ ಮಾಡ್ಬೋದು. Thank you ವಿದ್ಯಾರ್ಥಿಗಳೇ. ಇಲ್ಲಿಗೆ ಶೀರ್ಷಿಕೆ ನಾಲ್ಕು ಕಲಿಕಾ ಫಲ ನಾಲ್ಕು ಮುಕ್ತಾಯವಾಯಿತು. ಇದರಲ್ಲಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿ.